ನಾವು ನಿಶ್ಚಿತ.
ಜೀರ್ಣೋದ್ಧಾರ ಸಂಘದ ಭಾವಿ ಅಧ್ಯಕ್ಷ ಬರ್ಸಿದೆ.
ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಎಲ್ಲರಿಗೆ ಕಲ್ಲು ಸಕ್ಕರೆಯಾಗಿ ಬದುಕಬೇಕನ್ನುವುದೇ ತಿಪ್ಪಣ್ಣಪ್ಪಣ್ಣವರ ಕನಸು. ತಿಪ್ಪಣ್ಣಪ್ಪಣ್ಣ ಕಮಕನೂರು ಅಂದ್ರೆ ಕಲ್ಸಕ್ಕರೆ ಇದ್ದಂಗ, ಸಣ್ಣವರಿಗೆ ಬೇಕು, ದೊಡ್ಡವರಿಗೆ ಬೇಕು, ವಯಸ್ಸಾದವರಿಗೆ ಬೇಕು, ಚಿಕ್ಕವರಿಗೆ ಬೇಕು, ಹೆಣ್ಮಕ್ಳಿಗೆ ಬೇಕು. ಹಾಗೆ ತಿಪ್ಪಣ್ಣಪ್ಪಣ್ಣ ಕಮಕನೂರು ಲೇಷನಿಸಿಕೊಂಡು 5 ದಿನ ಬದುಕಿದರೇನು, ಲೇಷನಿಸಿಕೊಂಡು 4 ದಿನ ಬದುಕಿದರೇನು, ಲೇಷನಿಸಿಕೊಂಡು 2 ದಿನ ಬದುಕಿದರೇನು, ಮಹಾತ್ಮರಲ್ಲಿ ಲೇಷನಿಸಿಕೊಂಡು ಬದುಕು ಒಂದು ದಿನ ಬದುಕಿದರು ಸಾಕು ಅನ್ನುವಂತೆ ಎಲ್ಲರ ಬಾಯಲ್ಲಿ ಬೆಲ್ಲವಾಗಿ, ಎಲ್ಲರಿಗೆ ಬೇಕಾಗಿ, ಪ್ರತಿಯೊಬ್ಬರಿಗೆ ಕೂಡ ಲೋಚುಮುಖಾಗಿ ಕೆಲಸ ಮಾಡ್ತಕ್ಕಂಥವ್ರು. ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ವರ್ಗದ SC STಗೆ ಸೇರಿಸಬೇಕು ಅನ್ನುವ ಅವರ ಛಲ, ಅವರಿರುವ ತನಕ ಆ ಹೋರಾಟ ನಿಲ್ಲುವುದಿಲ್ಲ. ಅವರು ಆ SC STಗೆ ಸೇರಿಸಿ ಮಲ್ಲಿಕಾರ್ಜುನ ಖರ್ಗೆಯವರ ಕೃಪೆಯನ್ನು ಪಡೆದುಕೊಂಡು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು STಯನ್ನು ಸೇರಿಸ್ತಾ ಇದ್ದರನ್ನೋ ಭರವಸೆ ನಮ್ಮ ಸಮಾಜಕ್ಕಿದೆ ಅನ್ನುವ ಉದ್ದೇಶದಿಂದ ಈ ಕೆಲಸವನ್ನು ಅವರು MLC ಆದರೂ ಕೂಡ ಸಣ್ಣವರನ್ನ, ದೊಡ್ಡವರನ್ನ, ದೀನರನ್ನ, ದಲಿತರನ್ನ, ಬಡವರನ್ನ, ಗರೀಬರನ್ನ, ನಿರ್ಗತಿಕರನ್ನ, ಅನಾಥರನ್ನ, ಬಿದ್ದವರನ್ನ, ಬೀಳುತ್ತಿರುವವರನ್ನ ಎತ್ತುವುದೇ ಧರ್ಮ ಅಂದ್ರೆ ಅದು ತಿಪ್ಪಣ್ಣಪ್ಪಣ್ಣ ಕಮಕನೂರವರ ಧರ್ಮ. ಅಂಥವರ ಹುಟ್ಟು ಹಬ್ಬ ಆಚರಣೆ ಇವತ್ತು ಬಹುತೇಕ ಎರಡನೇ ಶರಣಬಸವೇಶ್ವರ ಜಾತ್ರೆ ಆದಂಗಾಯಿತು ಅನ್ನುವುದು ನನ್ನ ಸಂತೋಷ. ಯಾಕಂದ್ರೆ ಸಾವಿರಾರು ಜನ ಬಂದು ಅವರಿಗೆ ಮಾಲಾರ್ಪಣೆ, ಪುಷ್ಪಾರ್ಪಣೆ ಮಾಡಿ ಅವರಿಗೆ ನಮನಗಳನ್ನು ಸಲ್ಲಿಸಿದರು. ಪ್ರತಿಯೊಬ್ಬರಿಗೂ ಕೂಡ ನಕ್ಕೋತೆ ಮಾತನಾಡ್ತಕ್ಕಂಥ ತಿಪ್ಪಣ್ಣಪ್ಪಣ್ಣ ಕಮಕನೂರವರು.
ವಿಶ್ವ ಜಗದ್ಗುರುಗಳು, ಶ್ರೀಶೈಲದ ಜಗದ್ಗುರುಗಳಾದಂಥ ಡಾಕ್ಟರ್ ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ, ಈ ಸನ್ಮಾನ ಸಮಾರಂಭದಲ್ಲಿ ಸಮಾಜದ ಅತ್ಯಂತ ಪ್ರಭಾವಿ ನಾಯಕರು, ಗಣ್ಯ ವ್ಯಕ್ತಿಗಳೆಲ್ಲ ಭಾಗವಹಿಸಿದ್ದು. ಅಮೃತ್ ಲಿಗ್ಗಿ ಅವರು, ವಿಜಯಕುಮಾರ್ ಹದ್ಗಲ್ ಅವರು, ಶಾಂತಪ್ಪ ಕೂಡಿ ಅವರು, ನಮ್ಮ ರಮೇಶ್ ಕಲ್ಯಾಣಬಾದರು, ನಮ್ಮ ಅಣ್ಣನವರಂತ ಅಮ್ಮಣ್ಣಪ್ಪ ಬಿಲ್ಲಾಳವರು, ಇನ್ನಿತರ ಬಹುಸಂಖ್ಯಾತ ಲೆವೆಲ್ದಲ್ಲಿ ತಾವೆಲ್ಲ ನಮ್ಮ ನಿಂಗಣ್ಣ ಮಾಸ್ಟರ್ ಸೋಮನೂರವರು, ಇದು ಬಹಳಷ್ಟು ಮಂದಿ ನಮ್ಮ ಶ್ರೀಕಂಠ ಶಾನು ಕೌಲಿಗಿ
ಅಂಬಣ್ಣ.
ಶ್ರೀಕಾಂತ್ ಆಲೂರ್.
ಮತ್ತು ನಮ್ಮ ಶಿವಾನಂದ ಹೊರಗುಂಟಿಯವರು, ಇವರೆಲ್ಲ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಮಾಜದವರೆಲ್ಲ ಒಕ್ಕಟ್ಟಾಗಿ ಚೌಡೇಶ್ವರ ಕಾಲನಿ ಇರ್ಬೋದು, ಮಾಣಿಕೇಶ್ವರ ಕಾಲನಿ ಇರ್ಬೋದು, ಗಂಗಾನಗರ ಇರ್ಬೋದು, ನೀವು ಮಾಣಿಕೇಶ್ವರ ಕಾಲನಿ ಇರ್ಬೋದು, ಎಲ್ಲರೂ ಒಕ್ಕಟ್ಟಾಗಿ ಇವತ್ತಿನ ದಿವಸ ಅತ್ಯಂತ ಮನಸಾಪೂರ್ವಕವಾಗಿ ನನಗೆ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗವಾಗಿ ಈ ಕಾರ್ಯಕ್ರಮ ಭಾಳ ಅತ್ಯಂತ ಯಶಸ್ವಿಗೊಳಿಸಿದಿರಿ. ನಿನ್ನೆ ನಡೆದಂಥ ಮೊನ್ನೆ ನಡೆದಂಥ ದುರ್ಘಟನೆಯಲ್ಲಿ ಈ IPL cricket ಪಂದ್ಯಾವಳಿಯಲ್ಲಿ ಕೆಲವರು ಮರಣ ಹೊಂದಿದರು. ನಾನು ದಿವಸ ಹುಟ್ಟುಹಬ್ಬ ಆಚರಿಸಬಾರದು ಅಂತೇಳಿ ಎಲ್ಲರಿಗೂ ಕೂಡ ನಾವು ಮನವಿ ಮಾಡಿದೆ ಸಮಾಜದವರಿಗೆ. ಆದರೂ ಕೂಡ ಸರಳ ರೀತಿಯಲ್ಲಿ ಆಚರಣೆ ಮಾಡ್ತೀವಿ ಅಂತ ಅನ್ನೋ ಭಾವನೆಯಿಂದ ಇವತ್ತಿನ ದಿವಸ ಈ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಗದ್ಗುರುಗಳು ಬಂದಿರೋದ್ರಿಂದ ಬಹಳ ಸಂತೋಷ ಆಗಿದೆ. ನಮ್ಮ ಸಮಾಜಕ್ಕೂ ಕೂಡ ಸಂತೋಷ ಆಗಿದೆ, ನಮಗೂ ಕೂಡ ಬಹಳ ಸಂತೋಷ ಆಗಿದೆ. ಅವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯಿತು. ಈ ನಂದು ಹೇಳಬೇಕಾದ್ರೆ ಪರಿಶಿಷ್ಟ ಪಂಗಡದವರಲ್ಲಿ, ಪರಿಶಿಷ್ಟ ಜಾತಿಯವರಿಗೂ ಕೂಡ ನಾನು ಸದನದಲ್ಲಿ ದನಿ ಎತ್ತಕ್ಕಂಥ ಕೆಲಸಗಳು ಮಾಡಿದ್ದೀನಿ. ಈ ಜಾತಿಯಲ್ಲಿ ನಾವು ಹುಟ್ಟಿದ್ರಿಂದ ಈ ಜಾತಿ ಏನಾದರೂ ಮಾಡಬೇಕು, ಈ ಜಾತಿಗೆ ಒಂದು ಒಳ್ಳೇದು ಮಾಡಬೇಕು, ಈ ಜಾತಿಗೆ ಸರ್ಕಾರದ ಎಲ್ಲ ಸೌಲಭ್ಯಗಳು ಕೊಡಬೇಕೆಂಬ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡ್ತಕ್ಕಂಥ ಇರ್ಬೋದು, ಯಾನಗುಂದಿ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರ ಅಮ್ಮನವರ ಅಭಿವೃದ್ಧಿ ನಿಗಮ ಮಾಡ್ತಕ್ಕಂಥದ್ದು, ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತಕ್ಕಂಥದ್ದು, ಅಂಬಿಗರ ಚೌಡಯ್ಯನವರ ಐಕ್ಯ ಸ್ಥಳ ಅದಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಅಂಬಿಗರ ಚೌಡಯ್ಯನ ಮೂರ್ತಿ ಬೆಂಗಳೂರು ನಗರದಲ್ಲಿ ಸ್ಥಾಪನೆ ಮಾಡ್ತಕ್ಕಂಥದ್ದು, ಇನ್ನಿತರ ಹತ್ತು ಹಲವಾರು ಯೋಜನೆಗಳು ನಾನು ಹಾಕಿಕೊಂಡು ಸಮಾಜದವರೆಲ್ಲರ ಬೆಂಬಲವನ್ನು ತೆಗೆದುಕೊಂಡು ಮತ್ತು ವಿಧಾನ ಪರಿಷತ್ನಲ್ಲಿ 75 ಶಾಸಕರ, ವಿಧಾನ ಪರಿಷತ್ ಸದಸ್ಯರ ಬೆಂಬಲವನ್ನು ಕೂಡ ತೆಗೆದುಕೊಂಡು ಮುಖ್ಯಮಂತ್ರಿಗಾಗಲಿ, ಉಪಮುಖ್ಯಮಂತ್ರಿಗಳೇ ಆಗಲಿ, ಈ ಭಾಗದ ಪ್ರಭಾವಿ ಮಂತ್ರಿ ಅಂತ ಪ್ರಿಯಾಂಕ್ ಖರ್ಗೆಜಿಯವರು, ಶರಣ್ ಪ್ರಕಾಶ್ ಪಾಟೀಲ್, ಎಲ್ಲ ಶಾಸಕರು.